ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೂ ಶರಣು ಶರಣಾರ್ಥಿ. ನಾನು ಮೇಘನಾ ಹಳಿಯಾಳ. ಇಂದಿನ ರೈತ ಮಿತ್ರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಇಂದಿನ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅತಿಥಿಗಳಾದ ಶ್ರೀ ಜಾಕೀರ್ ಹುಸೇನ್ ಕೆ ಮೊರಬ್ ಸರ್ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ರೈತ ಮಿತ್ರ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ತಮ್ಮ ಒಂದು ಕಿರುಪರಿಚಯವನ್ನ ಮಾಡಿಕೊಡಿ ಸರ್.
ನಾವು ಜಾಕೀರ್ ಹುಸೇನ್ ಅಂತೇಳಿ ಹುಬ್ಳಿಯಿಂದ ಬಂದಿದ್ದೀವಿ, ಧಾರವಾಡ ಜಿಲ್ಲೆ. ರೈತ ಮಿತ್ರ ಇದರಿಂದ ನಾವು ಪರಿಚಯ ಮಾಡೋಕೆ ಬಂದಿದ್ದೀವಿ.
ಯಾವ ವ್ಯವಸಾಯದ ಬಗ್ಗೆ ಇವತ್ತು ಯಾವೆಲ್ಲ ವ್ಯವಸಾಯದ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಡೋಕೆ ಬಂದಿದ್ದೀರಾ ಸರ್?
ನಾವು ಸೋಯಾಬೀನ್ ಬೆಳೆ ಬಗ್ಗೆ ಹೇಳಕ್ಕೆ ಬಂದಿದ್ದೀವಿ ರೀ, ಶೇಂಗಾ ಬೆಳೆ ಬಗ್ಗೆ ಹೇಳಕ್ಕೆ ಬಂದಿದ್ದೀವಿ, ಮೆಕ್ಕೆಜೋಳ ಹೇಳಕ್ಕೆ ಬಂದಿದ್ದೀವಿ.
ಹಾಂ, ಓಕೆ. ಮೊದಲನೇದಾಗಿ ಈಗ ಸೋಯಾಬೀನ್ ಬಗ್ಗೆ, ನೀವು ಸೋಯಾಬೀನ್ ಬೆಳಿತೀನಿ ಅಂತ ಹೇಳಿದ್ರಿ.
ಹೌದು.
ಸೊ ಅದರ ಒಂದು ಆ ಕೃಷಿಯ ಬೆಳೆಯೋ ಬಗ್ಗೆ ಏನೆಲ್ಲ ಅಂದರೆ ಹಂತಗಳನ್ನು ತಗೊಂಡ್ರೆ ಮೊದಲನೇ ಹಂತದಲ್ಲಿ ಹೇಗೆ ಬೆಳಿತೀರಾ ಸರ್ ಅದನ್ನು?
ಮೊದಲೇ ಅಂತಾಗಿ ನಾವು ಬೇಸಾಯ ಮಾಡ್ತೇವೆ, ಒಣ ಬೇಸಾಯ ಮಾಡ್ತೇವೆ.
ಹಾಂ ಹಾಂ
ಇದನ್ನು ನೇಗಿಲ ಹೊಡೆದು ಗುರುದಾಳ ಅಂತ ಬರ್ತದೆ ನಮ್ಮ ಕಡೆ, ಅವೆಲ್ಲ ಕಂಟ್ರೋಲ್ ಹೊಡೆದಿಂದ ಆಮೇಲೆ ನಾವು ಜೂನ್ ಇದಕ್ಕೆ ರೆಡಿ ಮಾಡ್ತೇವೆ, ಜೂನ್ಗೆ ರೆಡಿ ಮಾಡ್ಕೊಂಡಿರ್ತೀವಿ.
ಹಾಂ ಹ್ಞೂ ಹ್ಞೂ
ತೇವಾಂಶ ನೋಡಿ ನಮ್ಮ ಗೊಬ್ಬರ, ಬೀಜ ಗೊಬ್ಬರ ಹಾಕಿ ಬೆಳೆಸ್ತಾ ಇದ್ದೀವಿ. 90 ದಿವಸಕ್ಕೆ ಕಟಾವು ಮಾಡ್ತೀವಿ ನಾವು. ಫಸ್ಟ್ನೇ ಸಲ ನೀವು ಬಿತ್ತಬೇಕಾದ್ರೆ 21 ದಿನಕ್ಕೆ ಎಡೆ ಕುಂಟೆ ಹೊಡಿತೀವಿ, ಆಮೇಲೆ ಔಷಧ ಹೊಡಿತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ 90 ದಿವಸ, ಅದು 90 ದಿವಸದೊಳಗಡೆ ಎರಡು ಸರ್ತಿ ಔಷಧ ಹೊಡೆದು ಮುಗಿಸಿ 90 ದಿವಸ ಕಟಾವು ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಅದರ ನಂತರದ ಹಂತ ಸರ್?
ಅದ್ರ ನಂತರ ಅಂತ ನಿಮ್ಗೆ ಕಳೆ ತೆಗಿಸ್ತಾ ಇದ್ದೀವಿ. ಅವೆಲ್ಲ ಇದನ್ನು ಮಾಡ್ಕೊಂಡು ನಾವು
ಹಾಂ, ಓಕೆ.
ಬೀಜ ಗೊಬ್ಬರ ಮಾಡ್ಬೇಕಂದ್ರೆ ನಾವು ಅದಕ್ಕಿಂತ ಮುಂಚೆ ನಾವೆಲ್ಲ ಸಗಣಿ ಗೊಬ್ಬರ ಅದು ಹಾಕಿ ಇದು ಮಾಡಿರ್ತೇವೆ ನಾವು.
ಹ್ಞೂ ಹ್ಞೂ
ನಮಗೆ 90 ದಿವಸದೊಳಗಡೆ ಏನು ಬಂದರೂ ನಾವು ಅದನ್ನು ಕ್ಲೀನ್ ಮಾಡಿಕೊಂಡು ಕಟಾವು ಮಾಡಿಸ್ಬೇಕಾಗಿದೆ.
ಈಗ ಇದು ಎಷ್ಟು ದಿನದ ಬೆಳೆ ಅಂತ ಹೇಳಿದ್ರಿ ಸೋಯಾಬೀನು?
90
90 ದಿವಸದ ಬೆಳೆ. ಇದರಲ್ಲಿ ಅಂದರೆ ಈಗ ನೀವು ಎಷ್ಟು ಜಾಗ ಇದೆ ಸರ್ ನಿಮ್ಮದು ಹೊಲ ಅಂತ ಬಂದರೆ ಎಷ್ಟು ಎಕರೆ ಅಥವಾ ಅದರಲ್ಲಿ ಯಾವ್ಯಾವ ಥರ ನೀವು ಅಥವಾ ಅದನ್ನು ಮಿಶ್ರ ಬೆಳೆ ಥರ ಮಾಡ್ತಿರೋ ಅಥವಾ ಯಾವ ರೀತಿ ಬೆಳೀತಿದ್ದೀರಾ ನೀವು?
ಒಂದು ಎಕರೆಗೆ ಲೆಕ್ಕ ಇದು.
ಬೇರೆ ಬೆಳೆಗಳನ್ನು ಬೆಳೆಯೋದು ಅಂತಂದರೆ ಇದ್ರ ಜೊತೆಗೆ ಮತ್ತೆ ಬೇರೆ ಬೇರೆ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದೀರಾ?
ನಾವು ಇದು ಇದು ಸೋಯಾಬೀನ ಮುಗಿದ ಮೇಲೆ ನಾವು ಕಡಲೆ ಹಾಕ್ತೀವಿ, ಇಲ್ಲಾಂದರೆ ಮೆಕ್ಕೆ ಜೋಳ ಹಾಕ್ತೀವಿ, ಇಲ್ಲ ಗೋಧಿ ಹಾಕ್ತೀವಿ, ಇಲ್ಲಾಂದರೆ ಇದು ಸೂರ್ಯಪಾನ ಬರುತ್ತೆ, ಸೂರ್ಯಕಾಂತ್.
ಹಾಂ ಹ್ಞೂ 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 ಓಕೆ ಓಕೆ.
ನಾವು ಬಿತ್ತನೆ ಮಾಡಿಂದ 21 ದಿನಕ್ಕೆ ನಾವು ಎಡೆಕುಂಟೆ ಹೊಡಿತೀವಿ.
ಹ್ಞೂ ಹಾಂ ಹಾಂ
ಎಡೆಕುಂಟೆ ಹೊಡೆದಾದ್ಮೇಲೆ ಮತ್ತೆ 8 ದಿನ ಬಿಟ್ಟು ಮತ್ತೊಮ್ಮೆ ಎಡೆಕುಂಟೆ ಹೊಡಿತೀವಿ.
ಹ್ಞೂ ಹ್ಞೂ
ಆಮೇಲೆ ಕಳೆ ತೆಗಿತೀವಿ. ಅದ್ರಾಗಿಂದ ಕಳೆ ತೆಗೆದ ನಂತರ ಒಮ್ಮೆ ಔಷಧ ಹೊಡಿತೀವಿ ನಾವು.
ಹ್ಞೂ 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 ಹ್ಞೂ
ಔಷಧ ಹೊಡೆದ ನಂತರ ಮೇಲ್ಗೊಬ್ಬರ ಅಂತೂ ಏನು ಹಾಕಲ್ಲ.
ಹ್ಮ್
ಒಂದು ಎಕರೆಗೆ ನಿಮ್ಗೆ 30 kg ಬೀಜ ನಾವು ಬಿತ್ತೇವೆ.
ಹ್ಮ್ ಹ್ಮ್
ಅದರಲ್ಲಿ ಒಂದು 30 kg ಬೀಜ ಹಾಕಿದರೆ ನಮ್ದು ಎಕರೆಗೆ ಒಂದು 8ರಿಂದ 9 ಕ್ವಿಂಟಲ್ 10 ಕ್ವಿಂಟಲ್ ಬೀಜ ಬರುತ್ತೆ, ಕಾಳು ಬರುತ್ತೆ.
ಹ್ಮ್ ಹಾಂ ಹಾಂ
ಆಮೇಲೆ ನಾವು ಕಟಾವು ಮಾಡಿಂದ ಅದನ್ನು ಬಣವೆ ಹಾಕ್ತೇವೆ. ನಾವು ಬಣವೆ ಹಾಕಿ ಒಂದು ತಿಂಗಳ 15 ದಿವಸ ಬಿಟ್ಟು ಆಮೇಲೆ ನಾವು ಮಿಷನ್ನಿಗೆ ಹಾಕಿ ಒಕ್ಲಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹ್ಮ್
ಅದಾದ ನಂತರ ನಾವು ಚೀಲನ ತುಂಬಿಕೊಂಡು ಸ್ಟಾಕ್ ಮಾಡಿ ಇಟ್ಕೊಂಡು ಒಳ್ಳೆ ರೇಟ್ ಬಂದರೆ ನಾವು ಕೊಡ್ತಾ ಇದ್ದೀವಿ, ಇಲ್ಲಾಂದರೆ ನಾವು ಕಾಟಾ ಮಾರ್ಕೆಟ್ ಕಳಿಸ್ತಾ ಇದ್ದೀವಿ.
ಹ್ಮ್ ಹ್ಮ್. ಈಗ ಈ ಸೋಯಾಬೀನ್ ಅಂತ ತಗೊಂಡ್ರೆ ಈಗ ಮಾರುಕಟ್ಟೆ ವ್ಯವಸ್ಥೆ ಎಲ್ಲ ಹೇಗಿದೆ ಸರ್? ಅಂದ್ರೆ ನಿಮ್ಗೆಲ್ಲ ಸುಲಭವಾಗಿ ನೀವು ಅದನ್ನ ಸಾಗಿಸಬಹುದಾ ಅಥವಾ ಹೇಗೆ ನೀವೇ ಖುದ್ದು ಒಯ್ದು ಸಾಗಿಸ್ತೀರಾ ಅಥವಾ ತಗೊಂಡು ಹೋಗ್ತಾರಾ? ಯಾವ ರೀತಿ ಇದು
ಇಲ್ಲ ರೀ, ಅವರೇ ಬಂದು ನಮ್ಮ ಕಡೆ ವ್ಯವಹಾರ ಮಾಡ್ಕೊಂಡು ಹೋಗ್ತಾರೆ.
ವ್ಯವಹಾರ ಮಾಡ್ಕೊಂಡು ಹೋಗ್ತಾರೆ?
ನಾವು ಇಲ್ಲಾಂದರೆ ನಾವು ಕಾಟಾ ಮಾರ್ಕೆಟ್ಗೆ ಕಳಿಸ್ತಾ ಇದ್ದೀವಿ ರೀ, APMCಗೆ.
ಓಕೆ. ಹಾ ಹಾ ಹಾ.
APMC ಕಳಿಸ್ತೇವೆ. ಇಲ್ಲಾಂದ್ರೆ ನಮ್ಮ ಮನೆಗೆ ಬಂದು ಅವರೇ ನಮ್ಮ ಕಡೆ ಮಾತಾಡಿ ಅದಲ್ಲೇ ಟೀನಾ ರೇಟ್ ಏನಿರುತ್ತೆ ಅದಕ್ಕಿಂತ 100 ರೂಪಾಯಿ ಕಡಿಮೆ ಮಾಡಿ ನಮ್ಮ ಕಡೆನೇ ತೊಗೊಂಡು ಹೋಗ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್. ಈಗ ಇದಕ್ಕೆ ಈಗ ಸೋಯಾಬೀನ್ ಅಂತ ಬಂದ್ರೆ ಇದಕ್ಕೆಲ್ಲ ಯಾವ ರೀತಿ ಹವಾಮಾನದ್ದಾಗಿರಬಹುದು?
ಅದಕ್ಕೆ ನೀವು ತಂಪು ವಾತಾವರಣ ಜಾಸ್ತಿ ಇದ್ದರೆ ಇಳುವರಿ ಚೆನ್ನಾಗಿ ಬರುತ್ತೆ, ಮಳೆ ಜಾಸ್ತಿ ಆದರೆ ಚೆನ್ನಾಗಿ ಬರುತ್ತೆ.
ಹಾ.
ಮಳೆ ಹೋದರೆ ಇಳುವರಿ ಬರಲ್ಲ, ಮಳೆ ಹೋದರೆ ಇಳುವರಿ ಬರಲ್ಲ.
ಓಕೆ. ಹಾ. ಹ್ಮ್ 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 ಹ್ಮ್.
ಈ 2 ಚೀಲ 3 ಚೀಲ ಆಗುತ್ತೆ. ಈ ಮಳೆ ಎಷ್ಟು ಜಾಸ್ತಿ ಆಗುತ್ತೆ ಒಂದು 8ರಿಂದ 10 ಕ್ವಿಂಟಲ್ವರೆಗೆ ನಮಗೆ ಇಳುವರಿ ಬರುತ್ತೆ.
ಬರುತ್ತೆ. ಈಗ ನಿಮ್ಮ ಪ್ರದೇಶದಲ್ಲಿ ಎಲ್ಲರೂ ಅಂದ್ರೆ ಈಗ ನೀವೇ ಹೇಳಿದ್ರಿ ಹುಬ್ಳಿ ಕಡೆಯಿಂದ ಬಂದಿದ್ದೀನಿ ಅಂತ.
ಹೌದು,
ಈಗ ಆಲ್ಮೋಸ್ಟ್ ಆ ಕಡೆ ಎಲ್ಲ ಬೆಳೆಯೋ ಬೆಳೆಗಳೆಲ್ಲ ಸ್ವಲ್ಪ ಬೇರೆ ಬೇರೆನೆ ಅಂದ್ರೆ ಈಗ.
ನಾವು ಮಾಡ್ತಾ ಇರೋದು ಸೋಯಾಬೀನ್ ಜಾಸ್ತಿ.
ಹಾ ಹಾ.
ನಮ್ಮ ಅಗ್ರಿಕಲ್ಚರ್ ಒಳಗೆ ನಾನು ಸೋಯಾಬೀನ್ ಜಾಸ್ತಿ ಮಾಡ್ತಾ ಇರೋದು.
ಜಾಸ್ತಿ ಮಾಡ್ತಿದ್ದೀರಾ.
ನಾವು ಮೆಕ್ಕೆಜೋಳ ಬಿಟ್ಟರೆ ಕಮ್ಮಿ, ಇದನ್ನು ತೆಗೆದಿಂದ ನಾವು ಬೇರೆ ಏನೂ ಹಾಕಲ್ಲ ರೀ.
ಹ್ಮ್. ಇದನ್ನ ಹೊರತುಪಡಿಸಿ ಈಗ ನೀವು ಮೆಕ್ಕೆಜೋಳ ಅಂತ ಹೇಳಿದ್ರಿ, ಅದರ ಒಂದು ನಿರ್ವಹಣೆ ಹೇಗಿರುತ್ತೆ ಸರ್? ಮೆಕ್ಕೆಜೋಳದ್ದು.
ಮೆಕ್ಕೆಜೋಳದ 4 ತಿಂಗಳು ಬೆಳೀರೋದು ಅದು.
ಹಾ ಹಾ. ಅದನ್ನೆಲ್ಲ ಯಾವ ರೀತಿ ಭೂಮಿ ಅಂದ್ರೆ ಒಂದೇ ರೀತಿ ಇರುತ್ತಾ ಅಥವಾ ಚೇಂಜ್ ಇರುತ್ತೆ?
ಇಲ್ಲ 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 ಇಲ್ಲ, ಚೇಂಜ್ ಆಗುತ್ತೆ ಅದು. ನಾವು 21 ಇಂಚ್ ಸಾಲು ಮಾಡಿ 21 ಇಂಚ್ ಸಾಲು ಮಾಡಿದರೆ ಎಕರೆಗೆ 2 ಪಾಕೆಟ್ ಹೋಗುತ್ತೆ ಅದು.
ಹ್ಮ್. ಓಕೆ. ಹಾ ಹಾ.
ಎಕರೆಗೆ 2 ಪಾಕೆಟ್ ಹೋದರೆ ನಮ್ಗೆ ಇಳುವರಿ ನಮಗೆ 25ರಿಂದ 30 ಚೀಲವರೆಗೆ ನಮ್ಗೆ ಇಳುವರಿ ಬರುತ್ತೆ ನಮಗೆ.
ಹ್ಮ್ ಹ್ಮ್
ಆದ್ರೆ ನಾವು ಅದ್ರ ಫಸ್ಟ್ ಬಿತ್ತನೆ ಮಾಡಿಂದ ಎಡೆಕುಂಟೆ ಹೊಡೆದು ಅದಕ್ಕೆ ಕಳೆನಾಶಕ ಹೊಡೆದು ಆಮೇಲೆ ಮತ್ತು ಎರೆಗೊಬ್ಬರ ಅದು 25 ತಿಂಗಳು 1.5 ತಿಂಗಳಾದಿಂದ ಎರೆಗೊಬ್ಬರ ಹೋಗೋದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮೆಷಿನ್ ಕಟಾವು ಮಾಡಿಸ್ತೇವೆ, ಇಲ್ಲಾಂದರೆ ನಾವು ಕೈಲೇ ಆಳಚಿ ನಾವು ಮುರಿಸ್ತೇವೆ.
ಓಕೆ.
ಮುರಿಸಿ ಒಂದು ಕಡೆ ಗುಡ್ಡೆ ಹಾಕಿ ಅಲ್ಲಿಂದ ನಾವು ಟ್ಯಾಕ್ಟ್ರಿಗೆ ಇದನ್ನು ತುಂಬಿಕೊಂಡು ದಾಸ್ತಾನು ಮಾಡೋದು.
ಹ್ಮ್ ಹ್ಮ್. ಇದರ ಒಂದು ಇಳುವರಿ ಆಗಿರಬಹುದು ಅಥವಾ ಈ ಬೆಳೆ ಯಾವ ರೀತಿಯಾಗಿ ಫಲ ಕೊಡ್ತಾ ಇದೆ ಸರ್? ಅಂದ್ರೆ ಈಗಿನ ವಾತಾವರಣದಲ್ಲಿ ಇತ್ತೀಚೆಗೆ ಅಂದ್ರೆ ನಾವು ನೋಡ್ತಾನೆ ಇರ್ತೀವಿ, ವಾತಾವರಣ ಎಲ್ಲ ತುಂಬಾ ಬದಲಾಗ್ತಾ ಇರುತ್ತೆ.
ಬದಲಾಗ
ಈಗ ಇದೆಲ್ಲ ಕೃಷಿ ಮೇಲೆ ಈ ನೀವು ಸೋಯಾಬೀನ್ ಬೆಳಿತಿರ್ತೀರಾ ಅಥವಾ ಮೆಕ್ಕೆಜೋಳ, ಇದ್ರ ಮೇಲೆಲ್ಲ ಪರಿಣಾಮ ಬೀರುತ್ತಾ ಅಥವಾ ಯಾವ ರೀತಿ ಇದನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀರಾ?
ಬ್ಯಾಲೆನ್ಸ್ ಅಂದರೆ ಏನು ಮೇಡಮ್, ಈ ಮೆಕ್ಕೆಜೋಳ ಹಾಕಿದೆ ಅಂದರೆ ನೀರು ಜಾಸ್ತಿ ಆಗಿ ಬೆಳೆ ಕಲರ್ ಬರುತ್ತೆ ಬೆಳೆಯೆಲ್ಲ.
ಹ್ಮ್ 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 ಹ್ಮ್.
ಆ ಬೆಳೆ ಕಲರ್ ಬರ್ಲಾರ್ದಂಗೆ ನೋಡ್ಕೊಂಡು ಹೋಗ್ಬೇಕಾಗಿದ್ದು ಎರೆಗೊಬ್ಬರ ಹಾಕಿದ್ರೆ ಅದಕ್ಕೆ ಔಷಧ ಇದನ್ನ ಹಾಕ್ದಂಗೆ ಈಗಿನ ಇದ್ರೊಳಗೆ
ಹಾ, ಅಂದ್ರೆ ನೀರು ಅಂದ್ರೆ ತೇವಾಂಶ ಅತಿ ಆದ್ರೆ ಬಿಳಿ ಬಣ್ಣಕ್ಕೆ ಬಂದ್ಬಿಡುತ್ತೆ ಅದು. ಹಾ.
ಬಂದ್ಬಿಡುತ್ತೆ. ಅತಿ ತೇವಾಂಶ ಕಡಿಮೆ ಆದ್ರೆ ಕಲರ್ ಜಾಸ್ತಿ ಆಗುತ್ತೆ, ಕಪ್ಪು ಬಣ್ಣ ಬರುತ್ತೆ,
ಹ್ಮ್. ಓಕೆ.
ಒಳ್ಳೆ ಇದು ಕಾಣುತ್ತೆ.
ಹಾ.
ಇಲ್ಲಾಂದ್ರೆ ಏನಾಗುತ್ತೆ, ತಂಪು ಜಾಸ್ತಿ ಆಗಿ ನಾಟಿಗೆ ಎಲ್ಲ ಬೆಳಗಾಗಿ ಇದು ಆಗ್ಬಿಡುತ್ತೆ ರೀ.
ಹ್ಮ್. ಈಗ ಈಗ ಎಷ್ಟೋ ವ್ಯವಸಾಯವನ್ನ ಮಾಡೋದ್ರಲ್ಲಿ ಎಷ್ಟೋ ಕೃಷಿಗಳನ್ನ ಎಷ್ಟೋ ನಾವು ಯಾವುದು ಬೆಳೆಗಳನ್ನ ಬೆಳೆಯುವಾಗ ಕೀಟನಾಶಕ ಆಗಿರ್ಬೋದು ಅಥವಾ ನೀವು ಕೀಟನಾಶಕ ಹಾಕಿದ್ರು ಕೆಲವೊಂದು ಕೀಟಗಳಿಂದ ತೊಂದರೆ ಅಂತ ಇದ್ದೇ ಇರುತ್ತೆ.
ಹೌದು,
ಸೊ ಅದರಿಂದ ಎಲ್ಲ ಹೇಗೆ ನೀವು ಈ ಕೃಷಿಯನ್ನ, ಈ ವ್ಯವಸಾಯವನ್ನ, ಬೆಳೆಯನ್ನ ಕಾಪಾಡ್ತೀರಾ ನೀವು?
ಅದು ಕೀಟನಾಶಕ ಹೊಡೆಯುವಾಗ ನಮ್ಗೆ ಅದು ಹೊಡೆಯಬೇಕಾಗತ್ತೆ ರೀ ಈಗಿನ ಕಾಲದಲ್ಲಿ.
ಹಾ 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 ಹಾ.
ಅದು ಹೊಡಿಲ್ಲ ನಡೆಯವಲ್ರಿ. ಈಗ ಎರೆಗೊಬ್ಬರ ಹಾಕಿ ನಾವು ಬೆಳೆಸ್ತೀವಿ, ಫಸ್ಟು DAP ಹಾಕಿರ್ತೀವಿ.
ಹ್ಮ್ ಹ್ಮ್
ಅವೆಲ್ಲ ಮುಗಿದ ತಕ್ಷಣ ನಮ್ಗೆ ಒಂದು ಟೈಮ್ ಸ್ಪ್ರೇ ಮಾಡ್ತೀವಿ. ಆ ಸ್ಪ್ರೇ ಮಾಡಿದ್ರೆ ಇದ್ರ ಹುಳ ಬರುತ್ತೆ, ರೆಕ್ಕೆ ಹುಳ ಬರುತ್ತೆ ಒಂದು ಒಳಗೆ, ಅದ್ರೊಳಗೆ ಕೊಳಿ ಒಳಗೆ.
ಹ್ಮ್ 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 ಹ್ಮ್. ಹಾ ಹಾ
ಆ ಹುಳ ಏನಾಗುತ್ತೆ ಅಂದ್ರೆ ಅದ್ರಲ್ಲಿ ನನ್ನ ಇದು ಇದ್ದಿದ್ದು ಗಣಲ್ ಕಡದ್ ಮಾಡ್ತಾ ಇದು ಆಗ್ಬಿಡುತ್ತೆ ರೀ.
ಹ್ಮ್.
ಅದು ಔಷಧ ಸ್ಪ್ರೇ ಮಾಡಿದಾಗನ ಅದು ಮುಂದೆ ಬೆಳೀದ್ರಿ.
ಓಕೆ.
ಸ್ಪ್ರೇ ಮಾಡ್ಲಾರ್ದ ಬೆಳೆಯಕ್ ಆಗ್ತಾ ಇಲ್ರಿ ಈಗ.
ಹಾ. ಮತ್ತೆ ಇದನ್ನ ನೀವು ಗಿಡದ ಒಳಗೆ ಅಂದ್ರೆ
ಅದು ಲದ್ದಿ ಹುಳ ಅಂತಾರೆ ಅದಕ್ಕೆ. ಒಳಗೆ ಗಿಡದೊಳಗೇನೆ ಕೊಳವಿ ಬರುತ್ತೆ ಅದು, ಕೊಳವೆಗನ ಒಳಗಡೆ ಇರ್ತದೆ ಅದು, ಸುಳಿ ಸುತ್ತಕೊಂಡು ಅದ್ರ ಮೇಲೆ ಒಳಗಡೆ ಇರುತ್ತೆ ಅದು.
ಈಗ ಇದನ್ನೆಲ್ಲ ಈಗ ಒಂದು ಹಂತದಲ್ಲಿ ಬೆಳೆದ್ಮೇಲೆ ಇದನ್ನು ಕೂಡ ನೀವು ಹೆಂಗೆ ಮಾರುಕಟ್ಟೆಗೆ ಸಾಗಿಸೋದು ಅಥವಾ ಅವ್ರು ಬಂದು ತಗೊಂಡು ಹೋಗ್ತಾರಾ? ಅಥವಾ ಈಗಿನ ಒಂದು ಇದರಲ್ಲಿ ಮಾರುಕಟ್ಟೆ ಬೆಲೆ ಎಲ್ಲ ಹೆಂಗಿದೆ ಸರ್ ಇದಕ್ಕೆ?
ಮಾರ್ಕೆಟ್ಗೆ ಅಂತಂದ್ರೆ ಮಾರ್ಕೆಟ್ ಕಮ್ಮಿ ರೀ ಈಗ.
ಓಕೆ.
ಈಗೆಲ್ಲ ಜಗದ ಮೇಲೆ ಬಂದ್ಬಿಡ್ತಾರೆ ರೀ.
ಹಾ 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 ಹಾ.
ಜಗದ ಮೇಲೆ ಬಂದ್ರೆ ಅಲ್ಲೇ ಸೈಟ್ ಮೇಲೆ ತಗೊಂತಾರ, ಅಲ್ಲೇ ಪೇಮೆಂಟ್ ಮಾಡಿ ಅಲ್ಲೇ ಕೊಟ್ಟು ಹೋಗ್ಬಿಡ್ತಾರೆ ರೀ.
ಹಾ. ಹ್ಮ್ ಹ್ಮ್ ಹ್ಮ್.
ಈಗ ಮಾರ್ಕೆಟ್ಗೆ ಹೋಗೋದು ಕಮ್ಮಿ.
ಓಕೆ.
ಮಾರ್ಕೆಟ್ ಕಳಿಸೋದು ಅಂತಂದ್ರೆ ಮೆಕ್ಕೆಜೋಳ ಕಳ್ಸಲ್ಲ ರೀ, ಸೋಯಾಬೀನ್ ಕಳ್ಸಲ್ಲ, ಇಲ್ಲೇ ಜಗದ ಮೇಲೆ ತೊಗೊಂಡು ಹೋಗ್ತಾರೆ ಈಗ.
ಹಾ ಹಾ.
ಅಲ್ಲಿಂದ ಒಂದು 100 ರೂಪಾಯಿ ಕಡಿಮೆ ರೇಟ್ ಹಾಕ್ತಾರೆ. ನಮ್ಮದು ಲೆಕ್ಕ ಹಾಕಿದ್ರೆ ದಲಾಲಿ ಹಮಾಲಿ ಆಮೇಲೆ ನಮ್ಮದು ಲೇಬರ್ ಖರ್ಚು ಅವೆಲ್ಲ ಅಂತಂದ್ರೆ ಇಲ್ಲೇ ನಾವು ಕೊಟ್ಟು ಕ್ಲಿಯರ್ ಹಾಕಿ ಅಂತ ಇಲ್ಲೇ ಕೊಟ್ಬಿಡ್ತೇವೆ ನಾವು ರೈತರು.
ಹ್ಮ್ ಹ್ಮ್
ಕೆಲವು ರೈತರು, ಕೆಲವೊಬ್ರು ಏನು ಮಾಡ್ತಾರೆ, APMCಗೆ ಕಳಿಸ್ತಾರೆ.
ಹ್ಮ್. ಓಕೆ.
ಅಲ್ಲಿ ಇಲ್ಲಿ ಡಿಫ್ರೆನ್ಸ್ ಒಂದು 100 ರೂಪಾಯಿ 200 ರೂಪಾಯಿ ಜಾಸ್ತಿ ಹೆಚ್ಚು ಕಡಿಮೆ ಆಗತ್ತೆ ಅದು.
ಹ್ಮ್ ಹ್ಮ್ ಹ್ಮ್. ಈಗಿನ ಇದರಲ್ಲಿ ಮೆಕ್ಕೆಜೋಳದ ಒಂದು ಏನ್ ಹೇಳ್ತಾರೆ ಉಪಯೋಗ ಎಲ್ಲ ಎಷ್ಟರ ಮಟ್ಟಿಗಿದೆ ಸರ್? ಅಂದ್ರೆ ಅದು ಬೆಳಿ ಅಂದ್ರೆ ನೀವು ಯಾವ ರೀತಿ ಬೆಳೀತಾ ಇದ್ದೀರಾ ಅಷ್ಟೇ ಅದು ಮಾರಾಟ ಆಗ್ತಾ ಇದೆಯಾ ಅಥವಾ ಯಾವ ರೀತಿ ಅದರ ಉತ್ಪಾದನೆ ಎಲ್ಲ ಹೆಂಗ್ ನಡೀತಾ ಇದೆ ಈಗ?
ಇಲ್ಲ, ಅದು ಸ್ವಲ್ಪ ಡೌನ್ ಆಗ್ತಿರ ಮ್ಯಾಮ್. ಹೋದ ಸತ 1400 1500 ಆಯಿತು, 1800 ಆಯಿತು, ಲಾಸ್ಟ್ಗೆ 2200 ಆಯ್ತು ರೀ.
ಹಾ ಹಾ ಹಾ. ಓಕೆ.
ಇವಾಗ ಕೆಲವು ಜನ ಏನು ಮಾಡಿಬಿಟ್ರು, ಮಳೆ ಜಾಸ್ತಿ ಆಗಿ ಅದಕ್ಕೆ ರೋಗ ಬರೋದಕ್ಕೆ ಕಮ್ಮಿ ಮಾಡಿದ್ರಿ.
ಹ್ಮ್. ಓಕೆ.
ಇಲ್ಲ 1200 ಯಾರೂ ತೊಗೊಳಿಲ್ಲ, 1000 1200 ರೂಪಾಯಿಗೆ ಯಾರೂ ತೊಗೊಳಿಲ್ಲ ಅವಾಗ, ಮಾರ್ಕೆಟ್ನವರು ತೊಗೊಳಿಲ್ಲ.
ಹ್ಮ್
ಇವರು ಫೀಲ್ಡ್ಸಿಗೆ ಸೇಲ್ ಮಾಡಿದ್ರು ಅವಾಗೆಲ್ಲ ರೈತರು.
ಹ್ಮ್ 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 ಹ್ಮ್
ಈ ಕೋಳಿಗೆ ಕೋಳಿ ಇದು ಸಾಗಾಣಿಕೆ ಮಾಡೋರಿಗೆ ಸ್ಪೀಡಿಗೆ ಕೊಟ್ಬಿಟ್ರು ಅವ್ರಿಗೆ.
ಹ್ಮ್. ಅದ್ರ ಜೊತೆ ಅಂದ್ರೆ ಮೆಕ್ಕೆಜೋಳದ ಜೊತೆ ನೀವು ಶೇಂಗಾ ಕೂಡ ಬೆಳಿತೀನಿ ಅಂತ ಹೇಳಿದ್ರಿ.
ಶೇಂಗಾ ಬೇರೆ ಹಾಕ್ತೀವಿ ರೀ, ಮೆಕ್ಕೆಜೋಳದ ಸೈಟ್ ಬೇರೆ, ಶೇಂಗಾ ಬೇರೆ, ಸೋಯಾಬೀನ್ ಬೇರೆ ರೀ.
ಓಕೆ. ಹಾ. ಓಕೆ. ಓಕೆ. ಈಗ ಶೇಂಗಾ ಅಂತ ಬಂದ್ರೆ ಅದನ್ನ ಯಾವ ರೀತಿ ಬೆಳಿತೀರಾ ಸರ್?
ಶೇಂಗಾನು ನೀವು 4 ತಿಂಗಳು ಬೆಳೆ ಇರುತ್ತೆ ರೀ.
ಹ್ಮ್ ಹ್ಮ್
ಅದಕ್ಕೆ ಫಸ್ಟ್ 4 ತಿಂಗಳು ಬೆಳೆನ ಈಗಿಂದು.
ಹ್ಮ್.
ಆ 4 ತಿಂಗಳು ಬೆಳೆಗಿಂತ ನಾವೆಲ್ಲ ಭೂಮಿ ಹದವರ್ತಿ ಮಾಡಿಕೊಂಡು ಇದನ್ನೆಲ್ಲ ತೇವಾಂಶ ಜಾಸ್ತಿ ಇದ್ದರೆ ಎಲ್ಲ ಕ್ಲಿಯರಾಗಿ ನೋಡಿಕೊಂಡು ಬೀಜ ಗೊಬ್ಬರ ಫಸ್ಟು ಬೀಜ ಬಿತ್ತಬೇಕಾದ್ರೆ 1 ಎಕರೆಗೆ 1 ಚೀಲ ಗೊಬ್ಬರ ಹಾಕ್ತೀವಿ.
ಹ್ಮ್ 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 ಹಾಂ ಹಾಂ ಹಾಂ
ಆ ಒಂದು ಚೀಲ ಗೊಬ್ಬರ ಹಾಕಿದ ತಕ್ಷಣ 21ರಿಂದ 25 ದಿವಸ ಒಳಗೆ ಎಡೆ ಕುಂಟೆ ಹೊಡಿಬೇಕು. ಆಮೇಲೆ ಕಳೆ ಬರುತ್ತೆ, ಕಳೆ ತೆಗಿಬೇಕು.
ಹ್ಮ್
ಅದು 3 ತಿಂಗಳ ಆ ನಂತರ ಹೂವು ಆದಾಗ ಅವಾಗೇನು ಅದರೊಳಗೆ ನಾವು ಅಡ್ಡಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಒಮ್ಮೆಕ್ಲೆ 4 ತಿಂಗಳಿಗೆ ಕಟಾವು ಮಾಡಬೇಕು.
ಓಕೆ.
4 ತಿಂಗಳಿಗೆ ಶೇಂಗಾ ಬಿತ್ತಬೇಕಾದ್ರೆ ನಾವು ಭೂಮಿ ಹದವರ್ತಿ ಮಾಡಿಕೊಂಡು ಬೀಜ ಎಲ್ಲ ರೆಡಿ ಮಾಡಿ ಅದಕ್ಕೆ ಔಷಧವನ್ನು ಕುಡಿಸಿ, ಇಂದ್ರೆ ಹುಳ ಗಿಳ ಯಾವ ಕಡಿಬಾರ್ದು ಅಂತೇಳಿ ಈ ಒಂದು ಪೌಡ್ರ್ ಬರುತ್ತೆ, ಆ ಪೌಡ್ರ್ ಮಿಕ್ಸ್ ಮಾಡಿ ನಾವು ಬಿತ್ತನೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಬಿತ್ತನೆ ಮಾಡಿಂದ 21ರಿಂದ 25 ದಿವಸ ನಾವು ಎಡೆ ಕುಂಟೆ ಹೊಡಿಬೇಕು ಫಸ್ಟು.
ಹ್ಮ್
ಎಡೆ ಕುಂಟೆ ಹೊಡೆದ ನಂತರ ಮತ್ತೆ 8 ದಿನದ ಮೇಲೆ ಮತ್ತೊಮ್ಮೆ ಎಡೆ ಕುಂಟೆ ಹೊಡಿಬೇಕು ರೀ.
ಹ್ಮ್
ಆ ಎಡೆ ಕುಂಟೆ ಮುಗಿದ ತಕ್ಷಣ ಒಂದು ಹುಲ್ಲು ಬರುತ್ತೆ, ಕಸ ಅದು ಬರುತ್ತೆ, ಅದನ್ನೆಲ್ಲ ತೆಗಿಬೇಕು. ಅದ್ರಾಗ ಆಳಚ್ಚಿ ತೆಗೆಸಿ ಲೇಬರ್ ತೆಗೆದ ನಂತರ ಮತ್ತೊಮ್ಮೆ ಎಡೆ ಕುಂಟೆ ಹೊಡೆದು ಜಿಪ್ಸಮ್ ಅಂತ ಗೊಬ್ಬರ ಬರುತ್ತೆ, ಅದನ್ನು ಹಾಕ್ತಾರೆ ಕೆಲವು ಜನ, ಒಬ್ರು ಹಾಕಲ್ಲ.
ಹಾಂ ಹ್ಮ್ ಹ್ಮ್
ನಾವು ಅದನ್ನು ಉಪಯೋಗ ಮಾಡಲ್ಲ. ಒಮ್ಮೆ ಏನು ಬೀಜ ಗೊಬ್ಬರ ಕೊಡ್ತೇವೆ ಅದೇ ನಿಜ, ಒಳ್ಳೆ ನಾವು ಯಾವತ್ತೂ ಅದಕ್ಕೆ ಮತ್ತೆ ಗೊಬ್ಬರ ಹಾಕಲ್ಲ.
ಓಕೆ. ಹ್ಮ್
4 ತಿಂಗಳವರೆಗೆ ಅದರೊಳಗೆ ಏನು ನಮ್ಮದು ಕಸ ಕಡ್ಡಿ ಇದ್ದಿದ್ದು ಕ್ಲೀನ್ ಮಾಡ್ಕೊಂತ ಇಡ್ತೇವೆ.
ಹ್ಮ್
4 ತಿಂಗಳಿಗೆ ಅದ್ರ ಡೇಟ್ ಮುಗೀತಂದ್ರೆ ಡೇಟ್ ಪ್ರಕಾರ ಕಿತ್ತು ಮಾಡಿ ಒಂದು 8 ದಿವಸ ಒಣ ಹಾಕ್ತೇವೆ ರೀ ಅಲ್ಲಿ ಭೂಮಿ ಮೇಲೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಕಿತ್ತು ಒಣ ಹಾಕಿಂದ ಆಮೇಲೆ ಬಣವೆ ಹಾಕ್ತೀವಿ.
ಹ್ಮ್
ಬಣವೆ ಹಾಕಿ ಮಿಷನ್ ಬರ್ತದೆ, ಮಿಷನ್ಗೆ ಹಾಕಿ ನಾವು ಒಕ್ಲಿ ಮಾಡ್ತೇವೆ ಅದ್ರೊಳಗೆ.
ಹ್ಮ್ ಹ್ಮ್. ಈಗ ಅಂದರೆ ಈ ಶೇಂಗಾನ ಹಾಂ ಈಗ ಇದನ್ನ ಓಕೆ.
ಶೇಂಗಾ ರೀ. ಹಾಂ, ಅಂದ್ರೆ ಕಾಳಾಗಲ್ಲ ರೀ ಅದ್ರಾಗ, ಕಾಯ್ದಷ್ಟಲೇ ಹೊರಗಡೆ ಬರುತ್ತೆ ರೀ. ಮಿಷನಲ್ಲಿ ಹೊಟ್ಟು ಬೇರೆ ಆಗುತ್ತೆ, ಈ ಇದು ಕಾಯಿ ಬೇರೆ ಆಗುತ್ತೆ.
ಹಾಂ, ಕಾಯಿ ಬೇರೆ ಆಗುತ್ತೆ.
ಅವೆಲ್ಲ ಜೊಳ್ಳು ಅವೆಲ್ಲ ತೆಗೆದಿಂದ ಕ್ಲೀನ್ ಇದ್ದಿದ್ದ ಕಾಯಿ ಬೇರೆ ಕಡೆ ಕುಟ್ಟಿ ಹಾಕಿ ಅದನ್ನ ನಾವು ಚೀಲ ತುಂಬಿ ಲೋಡ್ ಮಾಡ್ತೀವಿ.
ಹ್ಮ್ ಓಕೆ.
ಲೋಡ್ ಮಾಡಿದ್ರೆ APMC ಕಳಿಸಿದ್ರೆ APMC ಕಳಿಸ್ತೀವಿ. ಕಳಿಸ್ಲಿಲ್ಲ ಅಂದರೆ ನಾವು ಅಲ್ಲೇ ಮನೆ ಕಡೆ ಬಂದಾಗ ಮನೆ ಕಡೆ ಸೇಲ್ ಮಾಡಿಬಿಡ್ತೀವಿ.
ಇದ್ರದ್ದೆಲ್ಲ ಹೆಂಗಿದೆ ಸರ್ ಇದನ್ನ ಅಂದ್ರೆ ಈಗ ಮಾರಾಟ ಆಗಿರಬಹುದು ಅಥವಾ ಅದರ ಬೆಲೆ ಆಗಿರಬಹುದು, ಯಾವ ರೀತಿ ಇದೆ?
ರೇಟ್ ನೋಡ್ರಿ ಮೇಡಮ್, ಅದ್ರಾಗ 3,000ರಿಂದ ಹಿಡಿದು 7,000ವರೆಗೆ, 7,800ವರೆಗೆ ಬರುತ್ತೆ ರೇಟ್ ರೀ.
ಹಾಂ ಹಾಂ ಹಾಂ
ಅಂದ್ರೆ ಔಟನ್ ಜಾಸ್ತಿ ಬಂದರೆ ರೇಟ್ ಜಾಸ್ತಿ, ಔಟನ್ ಕಡಿಮೆ ಇದ್ರೆ ರೇಟ್ ಕಮ್ಮಿ.
ಹ್ಮ್ ಹ್ಮ್ ಓಕೆ.
ಎಣ್ಣೆ ಅಂಶ ಜಾಸ್ತಿ ಇತ್ತಂದರೆ ಕಾಯಿ ಒಳಗೆ ರೇಟ್ ಜಾಸ್ತಿ ಹಾಕೊಂಡು ಬರ್ತದೆ.
ಹಾಂ
ಡ್ರೈ ಇದ್ದರೆ ಸ್ವಲ್ಪ ರೇಟ್ ಜಾಸ್ತಿ.
ಹ್ಮ್
ಸ್ವಲ್ಪ ಹಸಿ ಬಿಸಿ ಮಾಲ್ ಇದ್ದರೆ ನಿಮ್ಗೆ 3,000ರಿಂದ ಹಿಡಿದು 5,000ವರೆಗೆ ನಿಮ್ಗೆ ಹಸಿ ಮಾಲ್ ಮಾರುತ್ತೆ ನಿಮಗೆ.
ಹಾಂ ಓಕೆ.
ಡ್ರೈ ಮಾಲು ನಿಮ್ಗೆ 5,000ರಿಂದ 7,000ದಿಂದ 8,000ವರೆಗೆ ಮಾರ್ತದೆ. ಅಂದರೆ ಇಳುವರಿ ಹೆಂಗೆ ಬರುತ್ತೆ, ಮುಂದೆ ಸೇಲ್ ಇದು ಹೆಂಗಿರುತ್ತೆ ಮಾರ್ಕೆಟ್, ಆ ರೇಟ್ ನಮ್ಗೆ ಜಾಸ್ತಿ ಸಿಗುತ್ತೆ ರೀ.
ಓಕೆ. ಹ್ಮ್. ಈಗ ನಿಮ್ಮ ಕಡೆ ಈ ಮಾರುಕಟ್ಟೆ ವ್ಯವಸ್ಥೆ ಅಂತ ಬಂದ್ರೆ ಯಾವ ರೀತಿ ಇದೆ ಸರ್? ಅಂದ್ರೆ ಸುಲಭವಾಗಿ ನೀವು ಅದನ್ನ ಸಾಗಿಸಬಹುದಾ ಅಥವಾ ಯಾವ ರೀತಿ? ಈಗ ಕೆಲವೊಂದು ಕಡೆ ಎಲ್ಲ ಏನಾಗಿರುತ್ತೆ, ಆ ಕನೆಕ್ಷನ್ಸೇ ಇರಲ್ಲ, ಮಾರುಕಟ್ಟೆಗೂ ಆಗಿರಬಹುದು, ಆ ವ್ಯವಸಾಯ ಕೃಷಿಕರಾಗಿರಬಹುದು, ಅಥವಾ ಅವರಿಗೆ ಸರ್ಕಾರದಿಂದ ಬರೋ ಸೌಲಭ್ಯಗಳ ಬಗ್ಗೆ ಅಷ್ಟಾಗಿ ಮಾಹಿತಿ ಕೂಡ ತಲುಪಲ್ಲ.
ಇರಲ್ಲ.
ಸೊ ಇಂತಹ ವ್ಯವಸ್ಥೆಯಲ್ಲಿ ಈಗ ನಿಮ್ಮ ಪ್ರದೇಶದ ಕಡೆ ನೋಡಿದ್ರೆ ಆ ತರಹದ ವಿಷಯಗಳಾಗಿರಬಹುದು ಅಥವಾ ಸರ್ಕಾರದ ವ್ಯವಸ್ಥೆಗಳಾಗಿರಬಹುದು, ಇವೆಲ್ಲವೂ ನಿಮ್ಗೆ ಸುಲಭವಾಗಿ ಬಂದು ತಲುಪ್ತಿದ್ಯಾ?
ನಾವು ಸರ್ಕಾರದ ನಮ್ಗೆ ವ್ಯವಸ್ಥೆ ಇಲ್ಲ ರೀ ಮೇಡಮ್.
ಹಾಂ ಹಾಂ
ನಮ್ದು ಏನಿದ್ರು ಒಬ್ಬರೇ ಹೋರಾಡ್ತೀವಿ, ಒಬ್ಬರೇ ಇದು ಮಾಡ್ತೀವಿ.
ಹಾಂ
ಆಮೇಲೆ ಮಾರ್ಕೆಟ್ ತಗೊಳ್ಳೋರು ಏನಾದಲ್ಲ, ನಮ್ಮ ಮನೆ ಹತ್ರಕ್ಕೆ ಬರ್ತಾರೆ.
ಹಾಂ ಹಾಂ ಹ್ಮ್
ಆಂಧ್ರದವ್ರು ಬರ್ತಾರೆ, ಆಮೇಲೆ ಇವ್ರು ಬಳ್ಳಾರಿ ಕಡೆ ಬರ್ತಾರೆ.
ಹ್ಮ್ ಹ್ಮ್
ಇವ್ರು ಶೇಂಗಾ ತಗೊಳ್ಬೇಕಾರೆ APMC ಕಳ್ಸೋದು ಯಾವಾಗ ರೀ ನಾವು ಅಂದ್ರೆ, ಇಲ್ಲಿ ಯಾರು ಬರಲಿಲ್ಲ ಅಂದ್ರೆ ಲೋಡ್ ಮಾಡಿ APMC ಕಳಿಸ್ತೀವಿ.
ಹ್ಮ್ ಹ್ಮ್
APMC rate ಏನು ಬೀಳುತ್ತೆ ಟೆಂಡರ್ ರೇಟ್, ಆ ಟೆಂಡರ್ ರೇಟಿಗೆ ನಮ್ಮದು ಪಟ್ಟಿ ಕೊಡ್ತಾರೆ ಅವರು.
ಹಾಂ
ಆಮೇಲೆ ದಲಾಲಿ, ಆಮೇಲೆ ಹಮಾಲಿ ಅವ್ರದ್ದು ಎಲ್ಲ ಮುರ್ಕೊಂಡು ನಮಗೆ ಪಟ್ಟಿ ಕಳಿಸ್ತಾರೆ ಅವ್ರ ಮನೆಗೆ.
ಹ್ಮ್
ಅಂದ್ರೆ ಮಾರ್ಕೆಟ್ ರೇಟ್ ಏನಿರುತ್ತೆ ಆ ರೇಟ್ ನಮ್ಗೆ ಕೊಡ್ತಾರೆ ಅವ್ರು. ಈಗ ನಾವು ಆಂಧ್ರದವ್ರು ತೊಗೊಂಡು ಹೋದ್ರೆ ನಮ್ಮ ಕಡೆ ಬಂದು ಅವ್ರು ನಮ್ಗಿಂತ ಆ ಮಾರ್ಕೆಟ್ಗಿಂತ ಒಂದು 100 ರೂಪಾಯಿ ಕಮ್ಮಿ ತೊಗೊಂತಾರೆ ಅವ್ರು.
ಓಕೆ. ಹ್ಮ್ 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 ಹ್ಮ್
ಮಾರ್ಕೆಟ್ಗೆ 7100 ಇದ್ರೆ ಇಲ್ಲಿ 7000 ತೊಗೊಂತಾರೆ ಅವರು.
ಹ್ಮ್ ಓಕೆ.
ಇಲ್ಲಿ 6800 ಇದ್ರೆ ಇಲ್ಲಿ 6700 ತೊಗೊಂತಾರೆ ರೀ ಮಾರ್ಕೆಟ್ ರೇಟ್ಗಿಂತ.
ಹ್ಮ್ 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 ಹ್ಮ್
ಇಲ್ಲಿ ನಮ್ದು ಏನಾಗೈತೆ ಅಂದ್ರೆ ನಮಗೆ ದಲಾಲಿ, ಹಮಾಲಿ, ಚೀಲ ಇವ್ದು ಯಾವುದು ನಮ್ಗೆ ಖರ್ಚು ಬರಲ್ಲ ರೀ.
ಹ್ಮ್ ಓಕೆ.
ಈ ಹೊರಗಡೆ ಕೊಟ್ರೆ APMC ಕೊಟ್ಟರೆ ನಾವು ಚೀಲ ತುಂಬಬೇಕು, ಹಮಾಲಿ ಕೊಡ್ಬೇಕು, ದಲಾಲಿ ಆಳಿನ ತೊಗೊಂಡು ಮತ್ತೆ ಅದಕ್ಕೆ ಲೋಡ್ ಮಾಡಬೇಕು, ಅವೆಲ್ಲ ಉಳಿತಾಯ ಆಗೋದಂತೆ.
ಹಾಂ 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 ಹ್ಮ್
ನಾವು 100 ರೂಪಾಯಿಗೆ ಒಂದು ಚೀಲ ಕಮ್ಮಿ ಆಗೋದು ಇಲ್ಲೇ ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಅಂದ್ರೆ ನೀವು ನೀವೇ ಸ್ವತಃ ಹೋಗಿ ಕೊಟ್ರೆ ಲಾಭ ಏನಿರುತ್ತೋ ಅದ್ರ ತಕ್ಕ ಕೆಲಸನೂ ಕೂಡ ಅಷ್ಟೇ ಆಗುತ್ತೆ ನಿಮಗೆ.
ಅಷ್ಟೇ ಆಗತ್ತೆ ರೀ.
ಓಕೆ.
ಹ್ಞೂ.
ಈಗ ಇದನ್ನು ಹೊರತುಪಡಿಸಿ ಈಗ ನೀವು ವ್ಯವಸಾಯದಲ್ಲಿ ನೀರಿನ ಅವಶ್ಯಕತೆ ಕೂಡ ಇರುತ್ತೆ ನಿಮಗೆ. ಸೊ ಈಗ ಆ ಥರದ್ದೆಲ್ಲ ಬಂದ್ರೆ ನೀರಿನ ಸೌಲಭ್ಯ ಆಗಿರಬಹುದು, ಅದೆಲ್ಲ ಹೇಗಿದೆ ಸರ್ ನಿಮಗೆ?
ನೀರು ನಮ್ಮದು ಎಲ್ಲ ಒಣ ಬೇಸಾಯ ರೀ.
ಓಕೆ. ಹಾಂ. ಮತ್ತೆ ಬೇರೆ ಯಾವ ಬೆಳೆಗಳು ನೀರು ಅವಶ್ಯಕತೆ ಇರೋ ಥರದ್ದು ಯಾವುದು?
ನೀರಾವರಿ ಇಲ್ಲ, ಯಾವ ಇಲ್ಲ, ನೀರು ಅವಶ್ಯಕತೆ ಇಲ್ಲ ರೀ. ಮಳೆಗಾಲ ಚಾಲೂ ಆದರೆ ನಮ್ದು ಏನಿದ್ರು 6 ತಿಂಗಳೊಳಗೆ ನಮ್ದು ಏನಿದ್ರು ನೀವು 2 ಪೀಕ್ ಮಾಡಿದ್ರು ನಾವು ಹವಾಮಾನ ಮೇಲೆ ಮಾಡ್ಕೊಳ್ಳೋದ್ರಿ ನಾವು.
ಹ್ಮ್. ಈಗ ನೀವು ಈ ಬೆಳೆಗಳನ್ನ ಬೆಳೀತಾ ಮತ್ತೊಂದು ವಿಶೇಷ ಬೆಳೆಯನ್ನ, ಅಂದ್ರೆ ಅದು ಹಣ್ಣು ಅಂತ ಹೇಳ್ಬಹುದಲ್ವಾ, ಹಣ್ಣಲ್ವಾ, ಡ್ರ್ಯಾಗನ್ ಫ್ರೂಟ್ ಏನೋ ಬೆಳೀತಿದ್ದೀನಿ ಅಂತ ಕೂಡ ಹೇಳಿದ್ರಿ.
ಡ್ರ್ಯಾಗನ್. ಹೌದು ಹೌದು.
ಅದ್ರದ್ದು ಹೇಗೆ ಸರ್, ಅಂದ್ರೆ ಅದನ್ನ ಹೆಂಗೆ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಅದು ನಾವು ಅದನ್ನು ಫಸ್ಟಿಗೆ ಯೂಟ್ಯೂಬ್ನಾಗ ನೋಡಿದ್ವಿ ರೀ ನಾವು.
ಓಕೆ.
ಯೂಟ್ಯೂಬ್ನಲ್ಲಿ ನೋಡಿ ಅದನ್ನು ಚೆಕ್ ಮಾಡಿದ್ವಿ.
ಹ್ಮ್
ದಾವಣಗೆರೆಗೆ ಒಬ್ಬರು ನಮ್ಮದು ಫ್ರೆಂಡ್ ಹೇಳಿದ್ರು ನಮಗೆ, ಇಲ್ಲ ಅಲ್ಲಿ ಸಸಿ ಇಲ್ಲಿ ಕೊಡ್ತಾರೆ ಅಂತೇಳಿ.
ಹ್ಮ್ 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 ಹ್ಮ್
ಅಲ್ಲಿ ಬಂದು ಅವ್ರ ಹತ್ರ ಎನ್ಕ್ವೈರಿ ಮಾಡಿದ್ವಿ. ಅವರು ಒಂದು ಎಕರೆಗೆ ನಿಮ್ಗೆ 5 ಲಕ್ಷ ಖರ್ಚು ಬರ್ತೈತಂದ್ರು.
ಹ್ಮ್
5 ಲಕ್ಷ ಹೆಂಗಪ್ಪ ಅಂತ ನಾವೆಲ್ಲ ಕೇಳಿದ್ವಿ ಅವ್ರಿಗೆ.
ಹ್ಮ್
ಪಾಯಿಂಟ್ ಟು ಪಾಯಿಂಟ್ ಲೆಕ್ಕ ತೋರಿಸಿದ್ರು ನಮಗೆ.
ಹ್ಮ್
ಒಂದು ಗಿಡಕ್ಕೆ 150 ರೂಪಾಯಿ ರೇಟ್ ಬರುತ್ತೆ, ಒಂದು ಕಲ್ಲಿಗೆ 350 ಬರುತ್ತೆ, ಆಮೇಲೆ ಅದಕ್ಕೆ ಲೇಬರ್ ಖರ್ಚು ಎಲ್ಲ ಸೇರಿ 5 ಲಕ್ಷ ಬರುತ್ತೆ ಅಂದ್ರೆ ನಮಗೆ ಅವರು.
ಹ್ಮ್ ಹ್ಮ್ ಓಕೆ.
ನಾನು 5 ಲಕ್ಷ ನಾನು ನಿಮ್ಗೆ ಕೊಡೋ ಬದಲಿ ನಾನು ಹೋಗಿ ನಾನು ಸ್ವತಃ ನಾನು ಹೊಸಪೇಟೆಗೆ ಹೋಗಿ ಹೊಸಪೇಟೆಗೆ ಕಲ್ಲು ತೊಗೊಂಡು ನಾನೇ ತೊಗೊಂಬಂದು ಗಿಡ 150 ರೂಪಾಯಿ ಹೇಳಿದ್ದು, 180 ರೂಪಾಯಿಗೆ ಒಂದು ಗಿಡ ಅವ್ರ ಕಡೆನೇ ತೊಗೊಂಡು ನಾವು ನಾಟಿ ಮಾಡಿದ್ವಿ.
ಹ್ಮ್ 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 ಓಕೆ.
ಅಂದರೆ ಮಣ್ಗುಡಿ ಮಾಡಿ ಕಲ್ಲು ನಡಿಸಿ, ಆಮೇಲೆ 10 ಫೂಟ್ ಅಗಲ, 8 ಫೂಟ ಉದ್ದ, ಈ ಥರ ಅದಕ್ಕೆ ಗುಡ್ಡೆ ಮಾಡಿದ್ರಿ ನಾವು.
ಹ್ಮ್ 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 ಹ್ಮ್
ಅಂದರೆ ಈಗ ನಮ್ಮ ಬೆಡ್ ಅಂತೀರಿ ನಿಮ್ಮ ಕಡೆ, ನಮ್ಮ ಕಡೆ ನಾವು ಓಡಂತೀವಿ, ಈ ನಿಮ್ಮ ಕಡೆ ಇವಾಗ ಬೆಡ್ ಅಂತಾರೆ.
ಹ್ಮ್ ಹ್ಮ್ ಹಾಂ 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 ಹ್ಮ್
ಆ ಬೆಡ್ ಮಾಡಿದ ತಕ್ಷಣ 8-10ಕ್ಕೆ ಒಂದೊಂದು ಗಿಡ ನಡಿದ್ರಿ.
ಓಕೆ.
ಒಂದು ಗಿಡಕ್ಕೆ ಒಂದು ಕಂಬಕ್ಕೆ 4 ಗಿಡ ರೀ.
ಹಾಂ.
ಒಂದು ಈ ಕಡೆ, ಒಂದು ಈ ಕಡೆ, ಒಂದು ಈ ಕಡೆ, ಒಂದು ಈ ಕಡೆ ರೀ.
ಓಕೆ. ಹಾಂ ಹಾಂ ಹಾಂ.
4 ಗಿಡ ಕ್ರಾಸ್ ಮಾಡಿ ಹಚ್ಚಿದಿರಿ ಅದಕ್ಕೆ.
ಹ್ಮ್.
ಆ 4 ಗಿಡ ಕ್ರಾಸ್ ಮಾಡಿದ್ರೆ ಈಗ 2 ತಿಂಗಳಾಯ್ತು ನಾವು ಹಚ್ಚಿ.
ಹ್ಮ್.
2 ತಿಂಗಳಿಗೆ ಈಗ 2ರಿಂದ 3 ಫುಟ್ ಗಿಡ ಮೇಲೆ ಬಂದಿದ್ದಾವೆ. ಈ ಸರ ರೀಸೆಂಟ್ಲಿ.
ಓಕೆ. ಹಾಂ.
ಅದು 9 ತಿಂಗಳಿಗೆ ಅವರು ಫುಲ್ ಇಳುವರಿ ಚಾಲೂ ಆಕತ್ತೆ ಅಂತ ಹೇಳ್ತಾರೆ. ಆದ್ರೆ ಆ್ಯಕ್ಚುಲಿ 18 ತಿಂಗಳಿಗೆ ಕೊಟ್ಟಾರೆ ಅವರು.
ಹಾಂ ಹಾಂ.
ಅಂದ್ರೆ 9 ತಿಂಗಳಿಗೆ ಅವ್ನಿಗೆ ಹೂವು ಕಾಯಿ ಆಕತ್ತೆ ಅಂತ ಹೇಳ್ಯಾರ ಅವರು.
ಹಾಂ ಹಾಂ. ಹಾಂ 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 ಹಾಂ.
ಅಂದ್ರೆ ನೀರಿನ ಅಂಶ ಕಮ್ಮಿ ಅದಕ್ಕೆ ರೀ.
Okay okay okay.
dry ಜಮೀನು ಬೇಕು, ಆಮೇಲೆ ಮಳೆಗಾಲ ಅದಕ್ಕೆ ಕಮ್ಮಿ ಆಗಬೇಕು, ಕೆಂಪು ನೆಲ ಬೇಕಂತ ಎಲ್ಲ ಅವ್ರು ಕೇಳಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನ ಆ ಥರ ಅವ್ರಿಗೆ ನಾವು ಅಡ್ವರ್ಟೈಸ್ ಮಾಡಿಸಿ ಅವ್ರಿಗೆ ಕೊಟ್ಟಿವಿ ರೀ.
ಹ್ಮ್.
ನಾವು ಒಂದು ಬೋರಿಂದ 5 ಎಕರೆ 2 ಇಂಚ್ ನೀರಿದ್ರೆ 5 ಎಕರೆ ಜಮೀನು ಮಾಡ್ಬೋದು ಅಂತ ನಮ್ಗೆ ಅವರು ಇದನ್ನು ಕೊಟ್ಟರು, ಅವರು ಟ್ರೈನಿಂಗ್ ಕೊಟ್ಟರು.
ಹ್ಮ್. ಓಕೆ. ಹಾಂ ಹಾಂ.
ಆ ಥರ ನಾವು ಅವ್ರು ಮಾಡ್ಕೊತ ಬಂದಿದ್ದು. ಈಗ 18 ತಿಂಗಳಿಗೆ ಮಾಲ್ ಚಾಲು ಆಗತ್ತೆ ರೀ.
ಹ್ಮ್. ಹ್ಮ್.
ಒಂದು ವರ್ಷಕ್ಕೆ 5 ಲಕ್ಷ ಇನ್ಕಮ್ ಅಂತ ಹೇಳ್ಯಾರ ಅವರು.
ಓಕೆ. ಹ್ಮ್ ಹ್ಮ್ ಹ್ಮ್.
ಅವ್ರು ಹೇಳಿದ್ದು ಅಂದ್ರೆ ಒಂದು ಗಿಡ ಹಚ್ಚಿಂದ 30 ವರ್ಷ ಅದದ್ದು ವ್ಯಾಲ್ಯೂ ಗಿಡದ್ರಿ.
ಹ್ಮ್. ಓಕೆ. ಓಹೋ ಹೋ.
30 ವರ್ಷ ಮಟ್ಟ ಬರುತ್ತೆ ಅಂತಾರೆ ಅವರು. ನಮ್ಗೆ 25 ವರ್ಷ ಬರಲಿ ಅಂತ ನಾವು ಅದನ್ನ ಮಾತಾಡಿದ್ವಿ ಅವ್ರಿಗೆ.
ಹ್ಮ್. ಹ್ಮ್.
ಆಮೇಲೆ ಅವ್ರಿಗೆ ಮಾರ್ಕೆಟಿಂಗ್ ಕೇಳಿದರು.
ಹ್ಮ್.
ಮಾರ್ಕೆಟಿಂಗ್ ಅವರೇ ಬಂದು ತೊಗೊಂಡೋಕ್ಕಿವಿ ಅಂತೇಳಿ ಅವರು ಅಗ್ರಿಮೆಂಟ್ ಮಾಡ್ಕೊಂಡಾರ ನಮ್ಮ ಕಡೆ.
ಓಕೆ.
ಅವ್ರು ಏನು ದಾವಣಗೆರೆಯವ್ರೊಬ್ರು ಆದರ್ಶ್ ಅಂತೇಳಿ ಅವ್ರನ್ನ ನಾವು ಮಾಡ್ಕೊಂತೀವಿ ಅಂತೇಳಿ ಅವ್ರು ಅಗ್ರಿಮೆಂಟ್ ಮಾಡ್ಕೊಂಡಾರ ಅವರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ದೇನೋ ಮಾಲ್ ಬಂದು ನಾವು ತೊಗೊಂತೀವಿ ಅಂತೇಳಿ.
ಹ್ಮ್.
ಅಂದ್ರೆ ರೇಟ್ ಮಾರ್ಕೆಟ್ ರೇಟ್ ಏನಿರುತ್ತೆ ಅದೇ ರೇಟ್ ಕೊಡ್ತೀವಿ ನಿಮಗೆ.
ಓಕೆ.
ಒಂದು ಪೀಸಿಗೆ ಒಂದು 100 ರೂಪಾಯಿ ಇದ್ದರೆ 100 ರೂಪಾಯಿನೇ ಕೊಡ್ತೀವಿ, 50 ಇದ್ರೆ 50 ರೂಪಾಯಿ ಕೊಡ್ತೀವಿ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಥರ ಎಲ್ಲ ಮಾಡಿ ನಾವು ಅದನ್ನ ಎಸ್ಟಿಮೇಟ್ ಮಾಡಿ ಮಾಡಿದ್ದೀವಿ. 1 ಎಕರೆ ಮಾಡಿದ್ದೀವಿ ನಾವು ಸದ್ಯ.
ಓಕೆ.
ಇನ್ನೊಂದು 2 ಎಕರೆಯಿಂದ 3 ಎಕರೆ ಮಾಡ್ಬೇಕಂತೇಳಿ ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಈಗ ಅಂದ್ರೆ ನಿಮ್ಮ ಕಡೆ ಈ ಹುಬ್ಬಳ್ಳಿ ಅಂತ ಬಂದ್ರೆ ಮತ್ತೆ
ನಾನು ಹುಬ್ಳಿ ಮಾಡಿಲ್ಲ ಮೇಡಮ್, ಅದನ್ನು ಕೊಪ್ಪಳ ಮಾಡಿದ್ದೀನಿ.
ಓ ಇದನ್ ಓಕೆ, ಈಗ ನೀವಿರೋ ಜಾಗದಲ್ಲಿ ಇದಿಲ್ಲ.
ಡ್ರ್ಯಾಗನ್ ಫ್ರೂಟ್ ನಾವಿರೋ ಜಾಗದಾಗ ಮೆಕ್ಕೆಜೋಳ, ಶೇಂಗಾ, ಕಡ್ಲಿ ಇವೆಲ್ಲ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಓಕೆ, ಇದು ಡ್ರ್ಯಾಗನ್ ಫ್ರೂಟ್ ಅಂತ ಅಂದ್ರೆ ಕೊಪ್ಪಳದಲ್ಲಿ ಮಾಡಿದ್ದೀರ.
ಕೊಪ್ಪಳ ಮಾಡಿದ್ದೀನಿ ರೀ. ಕೊಪ್ಪಳ. ಹಾಂ,
ಓ ಹಾಗೆ. ಈಗ ಈ ಸೋಯಾಬೀನ್ ಆಗಿರಬಹುದು, ಮೆಕ್ಕೆಜೋಳ ಆಗಿರಬಹುದು, ಆಮೇಲೆ ಶೇಂಗಾ ಬಗ್ಗೆ ಹೇಳಿದ್ರಿ, ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಕೂಡ ಹೇಳಿದ್ರಿ.
ಹೌದು.
ಇದನ್ನು ಹೊರತುಪಡಿಸಿ ಮತ್ತೆ ಬೇರೆ ತರಕಾರಿಗಳು ಅಂತ ಬಂದ್ರೆ ಯಾವ್ದಾದ್ರು ತರಕಾರಿಗಳನ್ನ ಬೆಳೀತಿದ್ದೀರಾ ಸರ್ ನೀವು?
ತರಕಾರಿ ಅಂದ್ರೆ ನಮ್ಮ ಮೆಂತೆ, ಕಿರಿಕ್ಸಾಲಿ, ಸಬ್ಬಸ್ಗಿ ಇವೆಲ್ಲ ಹಾಕ್ತಾ ಇದೀವಿ ರೀ.
ಹಾಂ ಹಾಂ. ಓಕೆ.
ಅವು ಒಂದೂವರೆ ತಿಂಗಳದಾಗ ಕಟಾವು ಮಾಡ್ತೀವಿ, ಮಾರ್ಕೆಟ್ಗೆ ಕಳಿಸ್ತೀವಿ ಸೇಲ್ ಮಾಡೋಕ್ಕೆ.
ಓಕೆ.
ಆದ ತಕ್ಷಣ ಮತ್ತೆ ಮತ್ತೆ ತಿರ್ಗಾ ಅದನ್ನೇ ಮಾಡ್ಕೊಂತ ಬರ್ತಾ ಇದ್ದೀವಿ ನಾವು.
ಹಾಂ.
ಜಾಸ್ತಿ ಅದನ್ನೇ ಬೆಳೆಸ್ಕೊಳಕ್ಕೆ ಆಗಲ್ಲ ಅಂತೇಳಿ ಅವೇ 3 ಪೀಕ್ ಮಾಡ್ತೇವೆ ನಾವು.
ಓಕೆ.
ಸಬ್ಬಸ್ಗಿ, ಕಿರಿಕ್ಸಾಲಿ, ಮೆಂತೆ, ಆಮೇಲೆ ಪುಂಡಿ ಪಲ್ಯ ಇದೆಲ್ಲ ಬರುತ್ತೆ.
ಹಾಂ. ಹ್ಮ್. ಓಕೆ. ಹ್ಮ್.
ಸೌಂತಿ ಬಳ್ಳಿ, ಹೀರಿ ಬಳ್ಳಿ, ಬದನೆ ಗಿಡ, ಟೊಮ್ಯಾಟೊ ಅಂದ್ರೆ ಭಾಳ ಹಾಕಲ್ಲ ರೀ, ಅಷ್ಟೇ ಮನೆ ಪೂರ್ತಲ್ಲೇ ಒಂದೊಂದು ಮಾರ್ಕೆಟ್ಗೆ ಎಷ್ಟಾಗತ್ತೆ ಅಷ್ಟೇ ಕಳಿಸೋದು.
ಹಾಂ ಹಾಂ ಹಾಂ. ಹ್ಮ್. ಓಕೆ. ಹ್ಮ್. ಹ್ಮ್ ಹ್ಮ್. ಹ್ಮ್.
ಜಾಸ್ತಿ ಮಾಡಿದ್ರೆ ಮಾರ್ಕೆಟ್ ಒಮ್ಮೆ ಇರಲ್ಲ, ಒಮ್ಮೆ ಇರ್ತದೆ.
ಹ್ಮ್.
ಹಿಂಗಾಗಿ ಏನು ಮಾಡ್ತೀವಿ, ಒಂದು ಎಕರೆದಾಗ ಒಂದು ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಮಾಡಿರ್ತೀವಿ. ಅಂದ್ರೆ ಆಳಿನ ಖರ್ಚು ಹೋಗ್ಲಿ ಅಂತೇಳಿ ಮಾಡ್ತಾ ಇರ್ತೀವಿ.
ಓಕೆ. ಈಗ ಇದನ್ನು ಬಿಟ್ಟು ನೀವಾಗಲೇ ಮಾತಾಡ್ತಾ ಹೇಳಿದ್ರಿ ಹೈನುಗಾರಿಕೆ ಕೂಡ ಮಾಡ್ತಾ ಇದ್ದೀರಿ ಅಂತ.
ಹೌದು.
ಸೊ ಅದನ್ನ ಹೇಗೆ ಅಂದ್ರೆ ಈ ನಿಮ್ಮ ಈ ವ್ಯವಸಾಯದ ಜೊತೆ ಅದನ್ನ ಯಾವ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ನೀವು?
ಸುಮಾರು ಈಗ ನನ್ಗೆ 42 ವರ್ಷ ರೀ, ನಮ್ಗೆ 43 ವರ್ಷ.
ಹ್ಮ್.
ನಾನು 10 ವರ್ಷದಾಗಿದ್ದಾಗೇನು ಅಲ್ಲಿ ನನ್ನ ಹೈನುಗಾರಿಕೆ ಒಳಗೆ ನಮ್ದು ಮನೆ, ನಮ್ಮ ಫ್ಯಾಮಿಲಿ ಪೂರ.
ಹಾ ಹಾ ಹಾ.
ಅವಾಗಿಂದನ ನಾವು ಹೈನುಗಾರಿಕೆ ಮಾಡ್ತಾ ಇದ್ದೆ ಮನ್ಯಾಗ. ನಾವು ಆಕಳ ತಂಬಂದು ಜೋಪಾನ ಮಾಡಿ ಹಾಲೆಲ್ಲ ಡೈರಿಗೆ ಹಾಕ್ತೀವಿ, ಓಣಿಯಲ್ಲಿ ಕೊಡ್ತೀವಿ. ಒಳ್ಳೆ ಅಂತಾರೆ ಅಂದ್ರೆ ಜರ್ಸಿ ನಮ್ಮ ಕಡೆ ಜರ್ಸಿ ಅಂತೀರಿ, ಈ ಕಡೆ ನಿಮ್ಮ ಕಡೆ ಏನಂತಾರ ಗೊತ್ತಿಲ್ಲ ನನಗೆ.
ಹ್ಮ್. ಹಾ. ಓಕೆ.
ನಿಮ್ಮ ಕಡೆ ನಮ್ಮ ಕಡೆ ಜರ್ಸಿ ಆಕಳ ಅಂತೀವಿ.
ಹಾ ಹಾ.
ಜರ್ಸಿ ಆಕಳ ತರ್ತೀವಿ.
ಹ್ಮ್.
ಜರ್ಸಿ ಆಕಳ ತಂದ್ರೆ ಅವನೇ ಮೇಂಟೈನ್ ಮಾಡಿಕೊಂಡು ಮಂತ್ಯಾನ ಖರ್ಚು ಆಮೇಲೆ ಲೇಬರ್ ಖರ್ಚು ಅದ್ರಾಗೆ ನಾವು ಹೋಗ್ಲಿ ಅಂತೇಳಿ ನಾವು ಮಾಡ್ತೇವೆ.
ಹ್ಮ್. ಹ್ಮ್ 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 ಹ್ಮ್.
ಅಂದ್ರೆ ಉತ್ಪನ್ನ ಏನು ಜಾಸ್ತಿ ಆಗಲ್ಲ, ಎಲ್ಲ ಮನೆಯವ್ರು ಮಾಡ್ತಾ ಇದ್ರೆ ಅದ್ರದ್ದು ಅದಕ್ಕೆ ಆಗಿ ಒಂದು ಸ್ವಲ್ಪ ಲೇಬರ್ ಖರ್ಚು ಹೋಗುತ್ತೆ ನಮ್ಗೆ ಹೊಲ ಕೆಲಸ ಮಾಡ್ಬೇಕಾದ್ರೆ.
ಓಕೆ.
ಅದಕ್ಕೆ ತಿಂಗಳ ಮೇಂಟೈನ್ ಮಾಡಕ್ಕೆ ಮನೆಗೆ ಒಂದು 15,000 ಖರ್ಚಾಗುತ್ತೆ.
ಹ್ಮ್. ಓಕೆ.
ಒಂದು 4 ಆಕಳ ಮಾಡಿರ್ತೀವಿ ನಾವು.
ಹ್ಮ್ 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 ಹ್ಮ್.
ಒಂದು ಸುಮಾರು 4 ಆಕಳದ್ದು ಒಂದು 30,000 ರಿಂದ 35,000 ರೂಪಾಯಿ ತಿಂಗಳ ಇನ್ಕಮ್ ಬರುತ್ತೆ. ಈಗ ಅದಕ್ಕೆ ಅಂತ ಒಂದು 10,000 ಖರ್ಚು ತೆಗೆದು ಒಂದು 25,000 20,000 ಉಳಿದಿತ್ತು ನಮಗೆ.
ಈಗ ಹಾಲಿನ ಏನು ನೀವು ಹೈನುಗಾರಿಕೆ ಮಾಡ್ತೀನಿ ಅಂತಂದ್ರೆ ಅದನ್ನ ಈಗ ಸ್ವತಃ ನೀವು ಅಂದ್ರೆ ಡೈರೆಕ್ಟ್ ಇದಕ್ಕೆ ಹಾಕ್ತೀರಾ, ಡೈರಿಗೆ ಹಾಕ್ತೀರಾ ಅಥವಾ ಹೆಂಗೆ, ಯಾವ ರೀತಿ?
ಇಲ್ಲ ರೀ, ಈ ಲೂಸ್ ಓಣಿಯೊಳಗೆಲ್ಲರೂ ತೊಗೊಂತಾರೆ, 1 ಲೀಟ್ರು 2 ಲೀಟ್ರು ತೊಗೊಂತಾರೆ.
ಹ್ಮ್ ಹ್ಮ್. ಹ್ಮ್.
ಮಿಕ್ಕಿದ್ದನ್ನು ನಾವು KMFಗೆ ಹಾಕ್ತೇವೆ, ಡೈರಿಗೆ.
ಓಕೆ, KMFಗೆ.
ಡೈರಿಗೆ ಹಾಕ್ತೇವೆ ರೀ.
ಹ್ಮ್.
ಅಲ್ಲಿ 24 ರೂಪಾಯಿ ಲೀಟ್ರ್ ಕೊಡ್ತಾರೆ ಅವರು, 5 ರೂಪಾಯಿ ಸಬ್ಸಿಡಿ ಅಂತಾರೆ ಅವರು.
ಹ್ಮ್ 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 ಹ್ಮ್.
ಅದು 29 ರೂಪಾಯಿ ಲೀಟ್ರ್ ಆಗುತ್ತೆ.
ಹ್ಮ್.
ನಾವು ಇಲ್ಲಿ ಹೊರಗಡೆ ಕೊಡೋದು 30 ರೂಪಾಯಿ ಕೊಡ್ತೀವಿ.
ಓಕೆ. ಹಾಂ ಹಾಂ ಹಾಂ.
ಒಳಗಡೆ ಎಷ್ಟು ಮಂದಿ ತೊಗೊಂತಾರೆ ಅಷ್ಟು ಮಂದಿ 30 ರೂಪಾಯಿ ಕೊಡ್ತೀವಿ.
ಹ್ಮ್.
ಕೆಲವೊಬ್ರು 35 ತೊಗೊಂತಾರೆ, 30 ತೊಗೊಂತಾರೆ. ನಾವು 30 ರೂಪಾಯಿನ ಫಿಕ್ಸ್ ಮಾಡಿ 30 ರೂಪಾಯಿ ಕೊಡ್ತೀವಿ.
ಓಕೆ.
ಹೆಚ್ಚಾಗಿದ್ದ ಹಾಲು ನಾವು KMFಗೆ ಹಾಕ್ತೀವಿ ನಾವು.
ಈಗ ನೀವು ಆ ಎತ್ತು ಆಕಳು ಅದನ್ನೆಲ್ಲ ಸಾಕ್ತಿದ್ದೀನಿ ಅಂತಂದ್ರೆ ಈಗ ಅದ್ರದ್ದೆಲ್ಲ ನಿರ್ವಹಣೆ, ಈಗ ವ್ಯವಸಾಯದ ಜೊತೆ ಅದನ್ನು ಕೂಡ ಈಗ ಒಂದು ಮನುಷ್ಯನನ್ನ ಕಾಪಾಡ್ದಂಗೆ ಆ ಆಕಳುಗಳನ್ನಾಗಿರಬಹುದು, ಅವುಗಳ ಒಂದು ಕೆಲಸಗಳನ್ನ ಮಾಡ್ಬೇಕಾಗತ್ತೆ.
ಹೌದು ಹೌದು ಹೌದು.
ಅದನ್ನ ಯಾವ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಸರ್ ನೀವು?
ಅದೇನಿಲ್ಲ ರೀ, ಅವಕ್ಕೆ ನಾವು ಊಟ ಉಪಚಾರ ಕರೆಕ್ಟಾಗಿ ನೋಡ್ಕೋಬೇಕು.
ಹಾ.
ಆಮೇಲೆ ನೀರೇ ಯಾವ ಟೈಮ್ ಕುಡಿಸ್ಬೇಕು, ಹೊಟ್ಟೆ ಯಾವ ಟೈಮ್ ಹಾಕ್ಬೇಕು, ಫೀಡ್ಸ್ ಯಾವಾಗ ಹಾಕಬೇಕು, ಆಮೇಲೆ ಅವಕ್ಕೆ ಏನಾರ ಮೆಡಿಸಿನ್ ಕೊಡ್ಬೇಕಾದ್ರೆ ಚೆಕ್ ಮಾಡಿಸ್ಬೇಕು, ಡಾಕ್ಟರ್ ಕರೆಸಿ.
ಹಾ ಹಾ. ಹಾ. ಹ್ಮ್.
ಅವೆಲ್ಲ ಮಾಡ್ಕೊಂತ ಹೋದಾಗ ಸ್ವಲ್ಪ ಏನಾರ ಊಟ ಮಾಡಲಿಲ್ಲ ಅಂದ್ರೆ ಸರಿಯಾಗಿ ಅವ್ನ ಕಿವಿ ಹಿಡಿದು ನೋಡಿದ್ರೆ ಸ್ವಲ್ಪ ಜ್ವರ ಅದಾವ ಏನೋ ಗೊತ್ತಾಗತ್ತೆ ರೀ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವೆಲ್ಲ ಚೆಕ್ ಮಾಡ್ಕೊಂಡಾದಂಗೇನದ ಅವಕ್ರದ್ದು ಇದು ಕರೆಕ್ಟಾಗಿದ್ರೆ ನಾವು ಅದನ್ನ ಇದು ಫಲ ಜಾಸ್ತಿ ಇರುತ್ತೆ ರೀ.
ಹ್ಮ್. ಹ್ಮ್.
ಸ್ವಲ್ಪ ವೀಕ್ ಆಗಿತ್ತಂದ್ರೆ ನಮಗೆ ಹಾಲು ಕಮ್ಮಿ, ವೀಕ್ ಹಾಕೊಂಡ್ ಬರುತ್ತೆ ದನ.
ಓಕೆ. ಹಾಂ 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 ಹಾಂ.
ಅದನ್ನ ನಾವು ತಿಂಗಳ ತಿಂಗಳ ಚೆಕ್ ಮಾಡಿಸ್ತೇವೆ, ಡಾಕ್ಟರ್ ಕರೆಸಿ.
ಓಕೆ.
ಯಾವ್ದಾರ ಏನಾರ ಇದ್ರು ನಾವು ಚೆಕ್ ಮಾಡಿಸ್ತೇವೆ,
ಅಂದ್ರೆ ಪ್ರತಿ ತಿಂಗಳು ಅದಕ್ಕೊಂದು
ಒಂದು ಡಾಕ್ಟರ್ ಕರೆಸ್ತೀವಿ. ಅನಿವಾರ್ಯ ಪ್ರಸಂಗ ನಮ್ಮ ಮನೆಯೊಳಗೆ ನಾವು ಅದಕ್ಕೆ ಔಷಧ ರೆಡಿ ಮಾಡಿರ್ತೀವಿ. ಈ ಮೆಣಸು ಕಾಳು, ಬೆಲ್ಲ, ಶುಂಠಿ ಇವೆಲ್ಲ ಮೂರು ಸೇರಿ ಗ್ರೈಂಡರ್ಗೆ ಹಾಕಿ ನಾವು ಬೆಲ್ಲದ ಒಳಗೆ ಉಂಡೆ ಮಾಡಿ ಅದಕ್ಕೆ ಕೋಲ್ಡ್ ಜಾಸ್ತಿ ಆಗಿದ್ರೆ ತಮ್ಮ ಅದಕ್ಕೆ ನಾವು ಕೋಲ್ಡ್ ಆಯ್ತಂದ್ರೆ ಅದು ಮೇವು ತಿನ್ನಲ್ಲ, ಮೂಗ್ನಾಗ ಸುಂಬಳ ಅದೆಲ್ಲ ಬರುತ್ತಂತ ಗುರ್ತಾ ಹಿಡಿದು ಅದೊಂದೊಂದು ಉಂಡೆ ಕೊಟ್ಬಿಡ್ತೀವಿ ಬೆಲ್ಲದೊಳಗೆ ಹಾಕಿ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದನ್ನ ತಿಂದ ಒಂದು 5-6 ನಿಮಿಷಕ್ಕೆ ಅವಕ್ಕೆ ಸ್ವಲ್ಪ ಮೆಲುಕು ಹಾಕಕ್ಕೆ ಅವಕ್ಕೆ ಅವಕಾಶ ಸಿಗುತ್ತೆ.
ಹಾಂ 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 ಹಾಂ.
ಇಲ್ಲಾಂದ್ರೆ ಕೋಲ್ಡಾಗಿ ಮುದ್ದೆಯಾಗಿ ನಿಂತು ಬಿಡ್ತಾವ್ರಿ.
ಓಹೋ
ಆ ಥರ ನಿಲ್ತಾವೆ. ಆಮೇಲೆ ಅದಕ್ಕಿಂತ ನಾವು ನಮ್ಗೆ ಡಾಕ್ಟರ್ ಸಿಗ್ಲಿಲ್ಲಪ್ಪ ಅಂದ್ರೆ ಡಾಕ್ಟರ್ ಫೋನ್ ಮಾಡಿ ನಾವು ಅದಕ್ಕೆ ಮೆಡಿಸಿನ್ ಕೊಟ್ರೆ ಆ ಮೆಡಿಸಿನ್ ತಂದು ಹಾಕ್ತೀವಿ. ಆ ಮೆಡಿಸಿನ್ಗೆ ಕ್ಕಿಂತ ಮುಂಚೆ ಡಾಕ್ಟರ್ ಲೇಟ್ ಆಗಿದ್ರೆ ಒಂದು ಇದು ಸಿಗುತ್ತೆ, ಜಿಂದಾ ಎಣ್ಣೆ ಅಂತೇಳಿ, ಆಯುರ್ವೇದಿಕ್ ಮೊದ್ಲಿಂದ ಕಾಲದಾಗ. ಅದು ಇವತ್ತಿಗೂ ಐತ್ರಿ. ಅದು ಮೊದ್ಲು 5 ರೂಪಾಯಿ ರೇಟ್ ಇತ್ತು, ಈಗ 40 ರೂಪಾಯಿಗೆ ಒಂದಾಗಿದೆ ಈಗ ಅದು. ಜಿಂದಾ ತೇಲ್ ಅಂತೇಳಿ ಅದೊಂದು ಮೂಗಿನ ಒಳಗೆ ಎರಡಕ್ಕೂ ಹಾಕಿ ಕಣ್ಣಿಗೆ ಒಂದಿಟ್ಟು ವರ್ಷ ಬಿಟ್ರೆ ಅದು ಮೈಯಲ್ಲೆಲ್ಲ ಏನಿದ್ರು ಜಡಿಸ್ಬಿಡ್ತದ್ರಿ ಮೈ. ಅಂದ್ರೆ ಕೋಲ್ಡ್ ಇದ್ದಿದ್ದು ಹೀಟ್ ಆಗುತ್ತೆ ಬಾಡಿ.
ಓಕೆ.
ಬಾಡಿ ಹೀಟ್ ಆಗಿಬಿಡುತ್ತೆ.
ಈಗ ಹೈನುಗಾರಿಕೆ ಅಂತ ಹೇಳಿದ್ರಿ, ಮತ್ತೆ ಸೋಯಾಬೀನ್ ಆಗಿರ್ಬಹುದು, ಮೆಕ್ಕೆಜೋಳ ಆಗಿರ್ಬಹುದು, ಶೇಂಗಾ ಆಗಿರಬಹುದು, ಈ ಎಲ್ಲದಕ್ಕೂ ನಿಮ್ ಖಂಡಿತವಾಗ್ಲೂ ಬಂಡವಾಳ ಎಲ್ಲದಕ್ಕೂ ನಾವು ಹಾಕ್ಲೇಬೇಕಾಗುತ್ತೆ. ಯಾವುದು ನೇರವಾಗಿ ನಮ್ಗೆ ಲಾಭ ಸಿಗೋದೇ ಇಲ್ಲ. ಸೊ ಈ ಎಲ್ಲವನ್ನ ತಗೊಂಡಾಗ ನೀವೇನಾದ್ರೂ ಈಗ ಆಗ್ಲೇ ಹೇಳಿದ್ರಿ KMFಗೆ ಹಾಕುವಾಗ ಸಬ್ಸಿಡಿ ಅಂತ 5 ರೂಪಾಯಿ. ಸೊ ಈ ಥರದ್ದು ಇದನ್ನು ಹೊರತುಪಡಿಸಿ ಸರ್ಕಾರದಿಂದ ಏನಾದರೂ ಸೌಲಭ್ಯಗಳಾಗಿರ್ಬೋದು ಅಥವಾ ಸಲಕರಣೆ
ಕೊಡಲ್ಲ ರೀ ಅವ್ರು ಸರ್ಕಾರದಿಂದ.
ಓಕೆ.
ಏನೋ ಇದೇನು ಬೆಳೆಸಲ್ಲ ಅಂತ ಕೂಡ ರೈತ ಇದಕ್ಕೆ ಕೊಡ್ತಾರೆ ನಮ್ಮ ಅಗ್ರಿಕಲ್ಚರ್ಗೆ. ಆಮೇಲೆ ಇದಕ್ಕೆ ನಮ್ಮ ಹೈನುಗಾರಿಕೆಗೆ ಏನೂ ಸೌಲಭ್ಯ ಇಲ್ಲ ರೀ. ನಾವು ಸ್ವಂತ ಬಂಡವಾಳ ಹಾಕ್ತೀವಿ, ಸ್ವಂತ ಬಂಡವಾಳ ತಗೊಂಡು ಮಾಡ್ತೀವಿ. ಅದಕ್ಕೆ ನಾವು ತಳದಾಗಿಂದ ನಮ್ಮ ಮನೆಯೊಳಗೆ ಬಂದಿದ್ದಕ್ಕೆ ನಾವು ಅದನ್ನ ಬಿಟ್ಟಿರಕ್ ಆಗ್ತಾ ಇಲ್ಲ. ಈ ಮೂಕ್ ಪ್ರಾಣಿನ ಯಾವುದು ನಮ್ಗೆ ಬಿಟ್ಟಿರಕ್ ಆಗ್ತಾ ಇಲ್ಲ. ಹಿಂಗಾಗಿ ನಾವು ಅದನ್ನ ಬಿಡಬಾರ್ದು ಅಂತೇಳಿ ನಾವು ಅದನ್ನ ಮಾಡ್ತಾ ಇದ್ದೀವಿ. ಈಗ ನಾವು ಸುಮಾರು 30-32 ವರ್ಷದಿಂದ ನಾವು ಈ ಮೂಕ್ ಪ್ರಾಣಿ ಕೂಡ ಜಾಸ್ತಿ ನಮ್ ಸಂಪರ್ಕ ಇರೋದು. ನಮ್ಮ ಟೈಮ್ ಟು ಟೈಮ್ ಊಟ ಹಾಕ್ಬೇಕು, ಹೋಗಿ ಅವಕ್ಕೆ ನೀರ್ ಕುಡಿಸ್ಬೇಕು. ನಾವು ಹೊರಗಡೆ ಎಲ್ಲಾರ ಆಫೀಸ್ ಕೆಲ್ಸಕ್ಕೆ ಹೋಗಿ ಬಂದ್ರೆ ಮತ್ತು ರಾತ್ರಿ 11 ಗಂಟೆ ಮಟ್ಟ ಅವ್ರ ಹತ್ರ ಕುಂದ್ರಬೇಕು. ಈ ತರ ಮೇಂಟೈನ್ ಮಾಡ್ಕೊಂಡ್ ಬಂದೇವ್ ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಎಷ್ಟೆಲ್ಲ ಮಾಹಿತಿಯನ್ನ ತಿಳ್ಕೊಂಡ್ವಿ. ಹುಬ್ಬಳ್ಳಿಯಿಂದ ಬಂದಂತಹ ನಮ್ಮ ಶ್ರೀ ಜಾಕೀರ್ ಹುಸೇನ್ ಸರ್ ಅವರು ವ್ಯವಸಾಯದ ಬಗ್ಗೆ, ಮೆಕ್ಕೆಜೋಳದ ಬಗ್ಗೆ, ಶೇಂಗಾ ಬಗ್ಗೆ ತುಂಬಾ ಮಾಹಿತಿಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡ್ರು. ನಿಜವಾಗ್ಲೂ ಇವತ್ತಿನ ಸಂಚಿಕೆಯಲ್ಲಿ ತಾವು ಆಗಮಿಸಿದ್ದು ಖುಷಿ ಆಯ್ತು ಸರ್, ಧನ್ಯವಾದಗಳು ನಿಮ್ಗೆ. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾದ ವಿಷಯಗಳನ್ನ ತಿಳ್ಕೊಂಡ್ವಿ. ಹೀಗೆ ಹತ್ತು ಹಲವು ವಿಚಾರಗಳನ್ನ ಹೊತ್ತು ಮುಂದಿನ ಸಂಚಿಕೆಯಲ್ಲಿ ನಾವು ಸಿಗ್ತೀವಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.